ಕಂಪ್ಯೂಟರ್ಗೆ ಸಂಬಂಧಿಸಿದ ಕೆಲವು ಪ್ರಶ್ನೆಗಳು. ಕೀಲಿಮಣೆ ಇದಕ್ಕೆ ಉದಾಹರಣೆಯಾಗಿದೆ. ಕೀಲಿಮಣೆ ಒಂದು ಸ್ವೀಕಾರ ಘಟಕವಾಗಿದೆ. ಒಂದು ಬಿಲಿಯನ್ ಬೈಟ್ಗಳು ಯಾವುದಕ್ಕೆ ಸಮಾನ? ಎಂ ಬಿಗಳಿಗೆ ಸಮಾನವಾಗಿದೆ. ಜಾಯ್ಸ್ಟಿಕ್ ಎನ್ನುವುದು ಆಟದ ಸಾಧನವಾಗಿದೆ. ಬಿಟ್ಗಳ ಸಮೂಹವನ್ನು ಏನೆಂದು ಕರೆಯುತ್ತಾರೆ? ಬೈಟ್ ಎಂದು ಕರೆಯುತ್ತಾರೆ. ಏಕವರ್ಣೀಯ ಮಾನಿಟರ್ ಎಂದರೆ ಕಪ್ಪು ಮತ್ತು ಬಿಳಿ ಬಣ್ಣದ ಮಾನಿಟರ್. ಸಾಫ್ಟ್ ಕಾಪಿ ಎಂದರೆ ಮಾನಿಟರ್ನ ಫಲಿತಾಂಶವಾಗಿದೆ. ಹಾರ್ಡ್ ಡಿಸ್ಕ್ ಎಂಬುದು ಶಾಶ್ವತ ಸ್ಮರಣಾಂಗವಾಗಿದೆ. ವಿದ್ಯುತ್ ಗುಂಡಿಯನ್ನು ಆರಿಸಿದ ನಂತರ ಇದರೊಳಗಿನ ದತ್ತಾಂಶ ಅಳಿಸಿ ಹೋಗುವುದು. ಆದ್ದರಿಂದ ಇದನ್ನು ತಾತ್ಕಾಲಿಕ ಸ್ಮರಣೆ ಎಂದು ಕರೆಯುತ್ತಾರೆ. ಸ್ಮರಣೆಯ ಅತಿ ಚಿಕ್ಕ ಘಟಕ ಯಾವುದು? ಬೈಟ್. ಬೈಟ್ ಸ್ಮರಣೆಯ ಅತಿ ಚಿಕ್ಕ ಘಟಕವಾಗಿದೆ. ಎಕ್ಸೆಲ್ನಲ್ಲಿ ತಯಾರಿಸಿದ ಫೈಲನ್ನು ಏನೆಂದು ಕರೆಯುತ್ತಾರೆ? ಎಕ್ಸೆಲ್ನಲ್ಲಿ ತಯಾರಿಸಿದ ಫೈಲನ್ನು ವರ್ಕ್ಬುಕ್ ಎಂದು ಕರೆಯುತ್ತಾರೆ. ವಿದ್ಯುತ್ ಗುಂಡಿಯನ್ನು ಆರಿಸಿದ ನಂತರ ಇದರೊಳಗಿನ ದತ್ತಾಂಶ ಹಾಗೆಯೇ ಉಳಿಯುವುದು. ಆದ್ದರಿಂದ ಇದನ್ನು ಶಾಶ್ವತ ಸ್ಮರಣೆ ಎಂದು ಕರೆಯುತ್ತಾರೆ. ವೃತ್ತಾಕಾರದ ಕಾಂತೀಯ ಸುರುಳಿಯಾಗಿದ್ದು ಪ್ಲಾಸ್ಟಿಕ್ ಹೊದಿಕೆಯನ್ನು ಹೊಂದಿರುವುದು ಯಾವುದು? ಫ್ಲಾಪಿ ತಟ್ಟೆ.